ಸ್ನೇಹಿತರೆ ನಮಸ್ತೆ, ನೀವು ನೋಡ್ತಾ ಇದ್ದೀರಾ news twelve Kannada. ನಾನು ಭಾಸ್ಕರ್ ತೋಟಗೆರೆ. ಲೋಕಸಭಾ ಚುನಾವಣೆಯ ಆ ಚುನಾವಣೆಯ ಕಾವಾಯಿತು, ರಿಸಲ್ಟ್ ಆಯಿತು, ಮತ್ತು ಇಲ್ಲಿ ಸೋಲು ಗೆಲುವಿನ ಲೆಕ್ಕಾಚಾರಗಳಾಯಿತು. ಇದೀಗ modi ತ್ರೀ ಪಾಯಿಂಟ್ ಝೀರೋ ಸರ್ಕಾರ ರಚನೆ ಮಾಡುವಂತಹ ಭರದಲ್ಲಿರುವಂಥದ್ದು. ಅದೆಲ್ಲನೂ ಹೊರತು ಹೊರತುಪಡಿಸಿ ನಾವು ಈಗ ಡಾಕ್ಟರ್ ಮಂಜುನಾಥ್ ಮತ್ತು ಡಿ ಕೆ ಸುರೇಶ್ ಅವರ ಕತೆಗೆ ಬರೋದಾದರೆ ಮತ್ತೆ ಅಲ್ಲಿ ಮತ್ತೊಂದು ಸೇಡಿನ ರಾಜಕಾರಣ ಅಂತ ಹೇಳ್ಬೋದು. ಬಹುಶಃ ಈ ಸೋಲು ಗೆಲುವಿನ ಈ ಸ್ಟ್ರಾಟಜಿ ಇದೆಯಲ್ಲ, ಈ ತಂತ್ರಗಾರಿಕೆ ಇದೆಯಲ್ಲ, ಈ ರಾಜಕೀಯ ಒಳಹೇಟಿನ ಮರ್ಮಗಳಿದೆಯಲ್ಲ, ಒಳಹೇಟಿದೆಯಲ್ಲ, ಸೊ ಅದು ಮತ್ತೆ ಈಗ ಲೋಕಸಭೆಯಿಂದ ಉಪಚುನಾವಣೆಗೆ ಶಿಫ್ಟ್ ಆಗಿರುವಂಥದ್ದು. ಮತ್ತೆ again D K Shivakumar versus D K brothers ನಡುವೆ ಮತ್ತೆ ಇಲ್ಲಿ ಕಾಳಗ ಏರ್ಪಡುವಂತಹ ಎಲ್ಲ ಲಕ್ಷಣಗಳು ಬಹಳ ಸ್ಪಷ್ಟವಾಗಿ ಗೋಚರವಾಗ್ತಾ ಇರುವಂಥದ್ದು. ಏಕೆಂದರೆ ಏನು ಡಿ ಕೆ ಸುರೇಶ್ ಈಗ ಈ ಒಂದು ಬೆಂಗಳೂರು ಬೆಂಗಳೂರು ಗ್ರಾಮಾಂತರ ಲೋಕಸಭಾ ಚುನಾವಣೆಯಲ್ಲಿ ತೀವ್ರವಾದಂತಹ ಮುಖಭಂಗ ಆಗಿರುವಂಥ, ಯಾಕ ಏಕೆಂದರೆ ಆ ಗೆಲುವಿನ ಲೀಡ್ ಇದೆಯಲ್ಲ, ಆ ಗೆಲುವಿನ ಅಂತರ ಇದೆಯಲ್ಲ, ಯಾರು ಡಾಕ್ಟರ್ ಮಂಜುನಾಥ್ದು, ಇಲ್ಲಿ ಡಿ ಕೆ ಸುರೇಶ್ ಅವರ ಆ ಸೋಲಿನ ಅಂತರ ಇದೆಯಲ್ಲ ಬಹಳಷ್ಟು, ಅದು ಯಾರು ಊಹಿಸೋಕ್ಕೆ ಆಗದೇ ಇರುವಂತಹ ಮಟ್ಟದಲ್ಲಿ ಸೋತಿರುವಂಥದ್ದು. ಎರಡೂವರೆ ಲಕ್ಷಕ್ಕೂ ಅಧಿಕ ಮತಗಳಿಂದ ಡಿ ಕೆ ಸುರೇಶ್ ಅವರು ಸೋಲ್ತಾರೆ ಅಂದರೆ ಏನು ಸಾಮಾನ್ಯವಾದಂಥ ಮಾತಾ? ಡಿ ಕೆ ಬ್ರದರ್ಸ್ ಅವರಿಗೆ ಎಂತಹ ಮುಖಭಂಗ. ಈ ಒಂದು ಸೇ ಸೋಲಿನ ಸೇಡನ್ನು ತೀರಿಸ್ಕೊಳ್ಳೋದಲ್ಲಿ ಡಿ ಕೆ ಬ್ರದರ್ಸ್ ಅವರು ಇದೀಗ ಮಾಡ್ತಾ ಇರುವಂಥ ರಾಜಕೀಯ ಲೆಕ್ಕಾಚಾರ ಇದೆಯಲ್ಲ, ಎಲ್ಲರೂ ಕೂಡ ನಿಬ್ಬೆರಗಾಗುವಂಥ ಲೆಕ್ಕಾಚಾರ ಅಂತ ಹೇಳ್ಬೋದು ಬಹುಶಃ. ಯಾಕಂದರೆ ಇದೀಗ ಏನು ಬೆಂಗಳೂರು ಬೆಂಗಳೂರು ಗ್ರಾಮಾಂತರ ಲೋಕಸಭಾ ಕ್ಷೇತ್ರದ ವ್ಯಾಪ್ತಿಗೆ ಬರುವಂತಹ ಏನು channapattana ವಿಧಾನಸಭಾ ಕ್ಷೇತ್ರಕ್ಕೆ ಉಪಚುನಾವಣೆ ಏರ್ಪಡ ಏರ್ಪಡ್ತಾ ಇದೆ. ಏನು ಡಿ ಕೆ ಏನು ಎಚ್ ಡಿ ಕುಮಾರಸ್ವಾಮಿ ಅವರು ಈಗ ಮಂಡ್ಯ ಲೋಕಸಭಾ ಕ್ಷೇತ್ರದಿಂದ ಗೆದ್ದಿದ್ದಾರೆ. ಹಾಗಾಗಿ ಆ ಒಂದು channapattana ವಿಧಾನಸಭಾ ಕ್ಷೇತ್ರಕ್ಕೆ ಅವರು ರಾಜೀನಾಮೆ ಸಲ್ಲಿಸ್ತಾರೆ. ಸೊ ಅಲ್ಲಿ ಜಾಗ ಖಾಲಿ ಇರುತ್ತೆ, ಆ ಜಾಗಕ್ಕೆ ಬಂದು ಡಿ ಕೆ ಸುರೇಶ್ ಅವರು ಕುತ್ಕೊಂತಾರ? ಅಷ್ಟು ಸುಲಭ ಇಲ್ಲ. ಹಾಗಾದರೆ ನಿಖಿಲ್ ಕುಮಾರಸ್ವಾಮಿ ಅವ್ರನ್ನೇನಾದರೂ ಹಾಗೊಮ್ಮೆ ಈ ಒಂದು ಕ್ಷೇತ್ರದಿಂದ ಚುನಾವಣೆಗೆ ಸ್ಪರ್ಧೆ ಮಾಡೋದಕ್ಕೆ ಅನುಕೂಲ ಮಾಡಿಕೊಡ್ತಾರಾ? ಅಷ್ಟು ಸುಲಭ ಇಲ್ಲ. ಹಾಗಾದರೆ ಅನಿತಾ ಕುಮಾರಸ್ವಾಮಿ ಅವರು ಸೋಲಿನ ಸೇಡನ್ನು ಏನಾದರೂ ಇಲ್ಲಿ ಮತ್ತೆ ಕುಮಾರಸ್ವಾಮಿ ಅವರು ಗೆಲ್ಲುವ ಮೂಲಕ ತೀರಿಸ್ಕೊಳ್ತಾರಾ? ಅಷ್ಟು ಸುಲಭ ಇಲ್ಲ. ಹಾಗಾದರೆ ಮತ್ತೆ ಸಿಪಿ ಯೋಗೇಶ್ವರ್ ಅವರೇ ಸ್ಪರ್ಧೆ ಮಾಡ್ತಾರಾ? ಹೇಳೋಕ್ಕಾಗೋದಿಲ್ಲ. ಯಾಕೆಂದರೆ ರಾಜಕೀಯ ತೀರ್ವು ಏನು ಬೇಕಂದ್ರೂ ಪಡ್ಕೊಳ್ಬೋದು. ಹಾಗೆ ನೋಡೋದಾದರೆ ಸಿಪಿ ಯೋಗೇಶ್ವರ್ ಅವರು ಒಂದು ರೀತಿ channapattana ವಿಧಾನಸಭಾ ಕ್ಷೇತ್ರ ಅವರ ಭದ್ರಕೋಟೆ ಅಂತ ಹೇಳ್ಬೋದು. ಯಾಕಂದರೆ ಅವರು ಗೆಲ್ಲಿ ಅವರು ಗೆಲ್ತಾ ಬಂದಿರುವಂತಹ ಈ ಒಂದು ಕ್ಷೇತ್ರ ಅವರು ಯಾವುದೇ ಪಕ್ಷ, congress ಪಕ್ಷಕ್ಕೆ ಅವರು ಇನ್ನೊಂದಿಲ್ಲಿ ಮುಖ್ಯವಾಗಿ ಬಹಳ ಗಮನಿಸಬೇಕಾಗಿರುವಂಥ ಅಂಶ ಏನಂದರೆ ಸಿ ಪಿ ಯೋಗೇಶ್ವರ್ಗೆ ಯಾವ ಪಕ್ಷ ಕೂಡ ಶಾಶ್ವತ ಅಲ್ಲ ಎನ್ನುವಂಥ ಮೈಂಡ್ಸೆಟ್ಟಲ್ಲಿರುವಂಥದ್ದು ಇತಿಹಾಸ ನೋಡ್ತಾ ಹೋಗೋದಾದರೆ. ಯಾಕಂದರೆ ಸಿ ಪಿ ಯೋಗೇಶ್ವರ್ ಅವರ ಈ ಒಂದು channapattana ಕ್ಷೇತ್ರ ನಿಜಕ್ಕೂ ಅವರ ಭದ್ರಕೋಟೆ ಅಂತ ಹೇಳ್ಬೋದು. ಯಾಕಂದರೆ ಸಿ ಪಿ ಯೋಗೇಶ್ವರ್ ಅವರು ಯಾವುದೇ ಕ್ಷೇತ್ರದಲ್ಲಿ ನಿಂತ್ಕೊಳ್ಳಿ, ಈ ಹಿಂದೆ ಎಸ್ ಪಿ ಪಕ್ಷದಿಂದ ಕೂಡ ಸ್ಪರ್ಧೆ ಮಾಡಿದರು, congress ನಿಂದ ಸ್ಪರ್ಧೆ ಮಾಡಿದ್ದಾರೆ, ಬಿ ಜೆ ಪಿಯಿಂದ ಸ್ಪರ್ಧೆ ಮಾಡಿದ್ದಾರೆ. ಅವರು ಯಾವುದೇ ಪಕ್ಷಕ್ಕೆ ಹೋದರೂ ಕೂಡ ಅವ್ರದ್ದೇ ಅದು ಒಂದು ರೀತಿ ಒಂದು ರೀತಿ ಆಧಿಪತ್ಯ ಸಾಧಿಸುವಂಥ ಒಂದು ಕ್ಷೇತ್ರ, ಅದು ಸ್ವಂತ ಕ್ಷೇತ್ರ ಅಂತ ಹೇಳ್ಬೋದು. ಯಾಕಂದರೆ ಸಿ ಪಿ ಯೋಗೇಶ್ವರ್ ಅವರು ಬರೋಬ್ಬರಿ ಮೂರು ಬಾರಿ ಒಂದು ಕ್ಷೇತ್ರದಿಂದ ಹ್ಯಾಟ್ರಿಕ್ ವಿಜಯನ ಸಾಧಿಸ್ತಾ ಬಂದಿರುವಂಥದ್ದು. ಹಾಗೆ ನೋಡೋದಾದರೆ ಎರಡು ಸಾವಿರದ ಎರಡು ಸಾವಿರದ ಎಂಟು, ಎರಡು ಸಾವಿರದ ನಾಲ್ಕು ಮತ್ತು ತೊಂಬತ್ತೊಂಬತ್ತರಲ್ಲಿ ಮೂರು ಬಾರಿ, ಹೀಗೆ ಮೂರು ಬಾರಿ ಮೂ ವಿಧಾನಸಭಾ ಚುನಾವಣೆಯಲ್ಲಿ ಸಿ ಪಿ ಯೋಗೇಶ್ವರ್ ಅವರು ಗೆಲ್ತಾ ಬಂದಿರುವಂಥದ್ದು. ಈ ಒಂದು ಕೆ ಕ್ಷೇತ್ರದಲ್ಲಿ ಆಗೊಮ್ಮೆ ಏನಾದರೂ ಮಗ ನಿಖಿಲ್ ಕುಮಾರಸ್ವಾಮಿ ಅವರಿಗೆ ಅಥವಾ ಅನಿತಾ ಕುಮಾರಸ್ವಾಮಿ ಅವರಿಗೆ ಏನಾದರೂ ಟಿಕೆಟ್ ಏನಾದರೂ ಕೊಟ್ಟರೆ ಆಗೊಮ್ಮೆ ಇಲ್ಲಿ ಇಲ್ಲೂ ಕೂಡ ಮಂಡ್ಯ ಕ್ಷೇತ್ರದಲ್ಲಿ ಈ ಹಿಂದೆ ಸುಮಲತಾ ಅವರ ಮೇಲೆ ಹೇಗೆ ನಿಖಿಲ್ ಕುಮಾರಸ್ವಾಮಿ ಅವರಿಗೆ ಒಳ ಏಟು, ರಾಜಕೀಯದ ಒಳ ಏಟು ಹೇಗೆ ತಿಂದು ಸೋಲನ್ನು ಅನುಭವಿಸಬೇಕಾಗಿತ್ತು, ಅಂತಹದೇ ಒಂದು ವಾತಾವರಣ ಈ ಈಗಲೂ ಕೂಡ ಆಗೊಮ್ಮೆ ಅನಿತಾ ಕುಮಾರಸ್ವಾಮಿ ಅವರು ಅಥವಾ ನಿಖಿಲ್ ಕುಮಾರಸ್ವಾಮಿ ಅವರು ಯಾರಿಗಾದರೂ ಟಿಕೆಟ್ ಕೊಟ್ಟಿದ್ದೇ ಅದರಲ್ಲಿ jds ಮತ್ತು ಬಿ ಜೆ ಪಿಯ ಅಭ್ಯರ್ಥಿ ಅಭ್ಯರ್ಥಿಯಾಗಿ ಘೋಷಣೆಯಾಗಿ ಯಾರಿಗಾದರೂ ಟಿಕೆಟ್ ಕೊಟ್ಟಿದ್ದೇ ಆದಲ್ಲಿ ನಿಜಕ್ಕೂ ಕೂಡ ಸಿ ಪಿ ಯೋಗೇಶ್ವರ್ ಅವರು ಒಂದು ರೀತಿ ಬಂಡಾಯ ಹೇಳುವಂಥ ಎಲ್ಲ ಲಕ್ಷಣಗಳು ಕೂಡ ಗೋ ಸ್ಪಷ್ಟವಾಗಿರುವಂಥದ್ದು. ಯಾಕೆಂದರೆ ಸಿ ಪಿ ಯೋಗೇಶ್ವರ್ ಅವರಿಗೆ ಯಾವುದೇ ಪಕ್ಷ ಅನಿವಾರ್ಯವಲ್ಲ, ಒಂದು ರೀತಿ ಒಂಟಿ ಸಲಗ ಅಂತ ಹೇಳ್ಬೋದು ಸಿ ಪಿ ಯೋಗೇಶ್ವರ್ನ channapattana ವಿಧಾನಸಭಾ ಕ್ಷೇತ್ರಕ್ಕೆ ಹೋಲಿಕೆ ಮಾಡಿಕೊಂಡ್ರೆ. ಇಲ್ಲಿ ಏನು ಈ ಒಂದು ಒಳ ಏಟು ಒಳ ಮರ್ಮಗಳಿದೆಯಲ್ಲ, ಆಗೊಮ್ಮೆ ಕ್ಯಾಂಡಿಡೇಟ್ ವಿಚಾರವಾಗಿ ಏನಾದರೂ ಇವರು ಆಟ ಆಡಿದ್ದೇ ಆದಲ್ಲಿ ಸಿ ಪಿ ಯೋಗೇಶ್ವರ್ ಅವರಿಗೆ ಕೊಟ್ಟ ಮಾತನ್ನು ಉಳಿಸಿಕೊಳ್ಳದೇ ಇದ್ದಲ್ಲಿ ಖಂಡಿತವಾಗ್ಲಂತೂ ಇದರ ಇದರ ಒಂದು ಲಾಭವನ್ನು ಡಿ ಕೆ ಬ್ರದರ್ಸ್ ಅವರು ಪಡೆದುಕೊಳ್ಳುವುದಿ ಪಡೆದುಕೊಳ್ಳುವಲ್ಲಿ ಯಾವುದೇ ಅನುಮಾನವಿಲ್ಲ. ಹಾಗೊಮ್ಮೆ ಏನಾದರೂ ಸಿ ಪಿ ಯೋಗೇಶ್ವರ್ ಅವರಿಗೆ channapattana ವಿಧಾನಸಭಾ ಕ್ಷೇತ್ರದಿಂದ ಟಿಕೆಟ್ ನೀಡಿದಲ್ಲಿ ಗೆಲ್ಲುವುದರಲ್ಲೂ ಕೂಡ ಯಾವುದೇ ಅನುಮಾನ ಇಲ್ಲ ಅಂತೇಳಿ ರಾಜಾರೋಷವಾಗಿ ಹೇಳಬೇಕು. ಯಾಕಂದರೆ ಸಿ ಪಿ ಯೋಗೇಶ್ವರ್ ಅವರ ಆ ಒಂದು ಸ್ಟ್ರಾಟಜಿ ಇದೆಯಲ್ಲ, ಅಂದರೆ ಅವರ ಒಂದು ಅವರ ಒಂದು ಇತಿಹಾಸ ಇದೆಯಲ್ಲ, ಅದನ್ನು ನೋಡ್ತಾ ಹೋಗೋದಾದರೆ ಭಾಳ ಸ್ಪಷ್ಟವಾಗಿ ಗೊತ್ತಾಗುತ್ತೆ ಸಿ ಪಿ ಯೋಗೇಶ್ವರ್ ಅವರ ಭದ್ರಕೋಟೆ ಇದು ಅಂತೇಳಿ. ಆದರೆ ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಎಚ್ ಡಿ ಕುಮಾರಸ್ವಾಮಿ ಅವರು ಹೆಂಗೆದ್ದುಬಿಟ್ರು ಅಂತ ಕೇಳ್ತಾರೆ, ಎರಡು ಸಾವಿರದ ಹದಿನೆಂಟರಲ್ಲೂ ಕುಮಾರಸ್ವಾಮಿ ಅವರು ಹೆಂಗಿದ್ರು ಅಂತ ಹೇಳ್ತೀರಾ. ಭಾಳ ಕಡಿಮೆ ಅಂತರದಲ್ಲಿ ಸಿ ಪಿ ಯೋಗೇಶ್ವರ್ ಅವರ ಮೇಲೆ <clears throat> ಮಾಜಿ ಮುಖ್ಯಮಂತ್ರಿಗಳು ಗೆದ್ದಿರುವಂಥದ್ದು. ಇದೊಂದು ರೀತಿ ಏನು ದೊಡ್ಡ ಗೆಲುವಿನ ಅಂತರ ಏನಿಲ್ಲ. ಈಗ ಏನು ಡಾಕ್ಟರ್ ಮಂಜುನಾಥ್ ಮತ್ತು ವರ್ಸಸ್ ಡಿ ಕೆ ಸುರೇಶ್ ಅವ್ರ ಮೇಲೆ ಗೆದ್ದಂಥ ಅಂತರ ಇದೆಯಲ್ಲ, ಎರಡೂವರೆ ಲಕ್ಷಕ್ಕೂ ಅಧಿಕ, ಆ ರೀತಿ ಏನಿಲ್ಲ ಗೆಲುವು ಸಾಧಿಸಿರುವಂಥದ್ದಲ್ಲ. ಕೇವಲ ಎರಡು ಸಾವಿರದ ಇಪ್ಪತ್ತ್ಮೂರರ ಕಳೆದ ಬಾರಿ ವಿಧಾನಸಭಾ ಚುನಾವಣೆಯಲ್ಲಿ ಇವರು ತಗೊಳ್ಳ ತೆಗೆದುಕೊಂಡಂಥ ಲೀಡ್ ಇದೆಯಲ್ಲ, ಎಚ್ ಡಿ ಕುಮಾರಸ್ವಾಮಿ ಅವರು ಮಾಜಿ ಮುಖ್ಯಮಂತ್ರಿಗಳು ಕೇವಲ ಹದಿನೈದು ಸಾವಿರದ ಒಂಬೈನೂರ ಹದಿನೈದು ಮತಗಳ ಅಂತರದಿಂದ ಗೆದ್ದಿರುವಂಥದ್ದು. ಹಾಗೆ ಎರಡು ಸಾವಿರದ ಹದಿನೆಂಟರ ವಿಧಾನಸಭಾ ಚುನಾವಣೆ ನೋಡೋದಾದರೆ ಎಷ್ಟು ಅಂತರದಲ್ಲಿ ಗೆದ್ದರು ಸಿ ಪಿ ಯೋಗೇಶ್ವರ್ ವಿರುದ್ಧ ಅಂತ ನೋಡೋದಾದರೆ ಇಪ್ಪತ್ತೊಂದು ಸಾವಿರದ ಐನೂರ ಮೂವತ್ತು ಮತಗಳ ಅಂತರದಿಂದ ಸೊ ಗೆದ್ದಿರುವಂಥದ್ದು. ಇನ್ನು ಭಾಳ ಚುಟುಕಾಗಿ channapattana ವಿಧಾನಸಭಾ ಕ್ಷೇತ್ರದ ಒಂದಷ್ಟು ಸ್ಟ್ರಾಟಜಿ ಸ್ಟ್ರಾಟಜಿ ನಿಮಗೆ ತೋರಿಸುವಂಥ ಪ್ರಯತ್ನ ಮಾಡ್ತೀನಿ. ಎರಡು ಸಾವಿರದ ಇಪ್ಪತ್ತ ಮೂರರಲ್ಲಿ ಸಿ ಪಿ ಯೋಗೇಶ್ವರ್ ವರ್ಸಸ್ ಮಾಜಿ ಮುಖ್ಯಮಂತ್ರಿಗಳು ಎಚ್ ಡಿ ಕುಮಾರಸ್ವಾಮಿ ಅವರ ವಿರುದ್ಧ ನೇರ ಹಣಾಹಣಿ ಇರುತ್ತೆ. ಇಲ್ಲಿ congress ಆಟಕ್ಕುಂಟು ಲೆಕ್ಕಕ್ಕಿಲ್ಲ ಎನ್ನುವ ರೀತಿ ಇರುತ್ತೆ. ಯಾಕಂದರೆ ಬಿ ಜೆ ಪಿಯಿಂದ ಸಿ ಪಿ ಯೋಗೇಶ್ವರ್ ಅವರು ಸ್ಪರ್ಧೆ ಮಾಡಿರ್ತಾರೆ. ಆಗ ಸಿ ಪಿ ಯೋಗೇಶ್ವರ್ ಅವರು ಪಡೆದುಕೊಂಡಂಥ ಮತ ಏನು ಸಾಮಾನ್ಯವಾದಂಥ ಮತ ಅಲ್ಲ, ಎಂಬತ್ತು ಸಾವಿರದ ಆರುನೂರ ಎಪ್ಪತ್ತ ಏಳು ಮತಗಳನ್ನು ಪಡೆದುಕೊಂಡು ಅಲ್ಪ ಮತಗಳ ಅಂತರದಿಂದ ಸೋಲನ್ನು ಅನುಭವಿಸಬೇಕಾಗುತ್ತೆ. ಕುಮಾರಸ್ವಾಮಿಯವರು ತೊಂಬತ್ತಾರು ಸಾವಿರದ ಐನೂರ ತೊಂಬತ್ತು ಐನೂರ ತೊಂಬತ್ತ ಎರಡು ಮತಗಳನ್ನು ಪಡೆದುಕೊಂಡು ಸುಮಾರು ಹದಿನೈದು ಸಾವಿರದ ಒಂಬೈನೂರ ಹದಿನೈದು ಮತಗಳ ಅಂತರದಿಂದ ಸಿ ಪಿ ಯೋಗೇಶ್ವರ ವಿರುದ್ಧ ಗೆಲ್ತಾರೆ. ಸೊ ಇದೇನು ಅಂಥ ದೊಡ್ಡ ಮತಗಳ ಅಂತರ ಏನಲ್ಲ. ಹಾಗಾಗಿ ನಾವು ಹೇಳ್ತಾ ಇರೋದು, ಪದೇ ಪದೇ ನಾನು ಹೇಳ್ತಾ ಇರುವಂಥದ್ದು, ಸಿ ಪಿ ಯೋಗೇಶ್ವರ್ ಅವರ ಒಂದು ರೀತಿ ಭದ್ರಕೋಟೆ ಈ channapattana ವಿಧಾನಸಭಾ ಕ್ಷೇತ್ರ ಅಂತ. ಇನ್ನು ಎರಡು ಸಾವಿರದ ಹದಿನೆಂಟರ ಲೋಕ ವಿಧಾನಸಭಾ ಚುನಾವಣೆಯಲ್ಲಿ ಏನಾಯಿತು ಕತೆ ಅಂತ ನೋಡೋದಾದರೆ, ಆಗಲೂ ಕೂಡ H D Kumaraswamy versus C P Yogeshwar ವಿರುದ್ಧ ನೇರ ಹಣಾಹಣಿ ಇರುತ್ತೆ. ಆಗ ಪಡೆದುಕೊಂಡಂಥ ಮತ ಮಾಜಿ ಮುಖ್ಯಮಂತ್ರಿಗಳು ಎಂಬತ್ತೇಳು ಸಾವಿರದ ಒಂಬೈನೂರ ತೊಂಬತ್ತೈದು ಮತಗಳನ್ನು ಪಡೆದುಕೊಳ್ತಾರೆ. ಸಿ ಪಿ ಯೋಗೇಶ್ವರ್ಗೆ ಸ್ವಲ್ಪ ಹಿನ್ನಡೆ ಆಗುತ್ತೆ, ಅರವತ್ತಾರು ಸಾವಿರದ ನಾನ್ನೂರ ಅರವತ್ತ ಐದು ಮತಗಳು. ಅಂದರೆ ಇಲ್ಲಿ ಲೀಡ್ ಪಡೆದುಕೊಂಡಂಥ ಮತ ಕುಮಾರಸ್ವಾಮಿಯವರು ಇಪ್ಪತ್ತೊಂದು ಸಾವಿರದ ಐನೂರ ಮೂವತ್ತು ಮತಗಳನ್ನು ಪಡೆದುಕೊಂಡು ಕುಮಾರಸ್ವಾಮಿಯವರು ಗೆಲುವನ್ನು ಸಾಧಿಸ್ತಾರೆ. ಎರಡು ಸಾವಿರದ ಹದಿಮೂರರ ವಿಧಾನಸಭಾ ಚುನಾವಣೆಯ ಸ್ಟ್ರಾಟಜಿ ನೋಡೋದಾದರೆ, ಲೆಕ್ಕಾಚಾರ ನೋಡೋದಾದರೆ, ಸಿ ಪಿ ಯೋಗೇಶ್ವರ್ ವಿರುದ್ಧ ಅನಿತಾ ಕುಮಾರಸ್ವಾಮಿ ಅವರ ಅನಿತಾ ಕುಮಾರಸ್ವಾಮಿ ಅವರು ಜೆ ಡಿ ಎಸ್ನಿಂದ ಸ್ಪರ್ಧೆ ಮಾಡ್ತಾರೆ. ಸೊ ಅದು ಒಂದು ರೀತಿ ಭಾಳ ಪ್ರ ತೀವ್ರವಾದಂಥ ಒಂದು ರೀತಿ ಪೈಪೋಟಿಯನ್ನು ನೀಡಿರ್ತಾರೆ. ಕೇವಲ ಸೋತಿದ್ದ ಅನಿತಾ ಕುಮಾರಸ್ವಾಮಿ ಅವರು ನಾಲ್ಕು ಸಾವಿರದ ಆರುನೂರ ಅರವತ್ತ ನಾಲ್ಕು ಮತಗಳಿಂದ ಸೋಲನ್ನು ಅನುಭವಿಸ್ತಾರೆ. ಸಿ ಪಿ ಯೋಗೇಶ್ವರ್ ಅವರು ಬರೋಬ್ಬರಿ ಎಂಬತ್ತು ಸಾವಿರದ ಒಂಬ ತೊಂಬತ್ತೊಂಬತ್ತು ಮತಗಳನ್ನು ಪಡೆದುಕೊಂಡು ಗೆಲುವನ್ನು ಪಡೆದುಕೊಳ್ತಾರೆ. ಅನಿತಾ ಕುಮಾರಸ್ವಾಮಿ ಅವರಾಗ ಭಾಳ ದೊಡ್ಡ ಒಂದು ವೋಟ್ ಅಂತ ಹೇಳ್ಬೋದು ಇದು. ಎಪ್ಪತ್ತ ಏ ಎಪ್ಪತ್ತ ಮೂರು ಸಾವಿರದ ಆರುನೂರ ಮೂವತ್ತೈದು ಮತಗಳನ್ನು ಪಡೆದುಕೊಂಡು ಕೇವಲ ನಾ ಆರು ಸಾವಿರ ಸಮಥಿಂಗ್ ಮತಗಳಿಂದ ಇಲ್ಲಿ ಸೋಲನ್ನು ಅನುಭವಿಸ್ತಾರೆ. ಇನ್ನು ಎರಡು ಸಾವಿರದ ಎಂಟರ ವಿಧಾನಸಭಾ ಚುನಾವಣೆಯ ಲೆಕ್ಕಾಚಾರ ನೋಡೋದಾದರೆ ಸಿ ಪಿ ಯೋಗೇಶ್ವರ್ ಅವರು ಸಬ ಸ್ಪರ್ಧೆ ಮಾಡಿರ್ತಾರೆ. ಅಗೇನ್ ಇಲ್ಲಿ ಸಿ ಪಿ ಯೋಗೇಶ್ವರ್ ಅವರಿಗೆ ಗೆಲುವು ಸಿಗುತ್ತೆ. ಕಾಂಗ್ ಜೆ ಡಿ ಎಸ್ನಿಂದ ಎಂ ಸಿ ಅಶ್ವಥ್ ಸ್ಪರ್ಧೆ ಮಾಡಿರ್ತಾರೆ. ಎಂ ಸಿ ಅಶ್ವಥ್ ಅವರು ಇಲ್ಲಿ ಸೋಲನ್ನು ಅನುಭವಿಸ್ತಾರೆ. ಸಿ ಪಿ ಯೋಗೇಶ್ವರ್ ಅವರು ಅರವತ್ತೊಂಬತ್ತು ಸಾವಿರದ ಮುನ್ನೂರ ಐವತ್ತ ಆರು ಮತಗಳನ್ನು ಪಡೆದುಕೊಂಡು ಇಲ್ಲೂ ಕೂಡ ವಿನ್ ಆಗ್ತಾರೆ. ಮತ್ತೆ ಅದೇ ಅವರ ಗೆಲುವಿನ ಓಟ ಓಟ ಮುಂದುವರಿಯುವಂಥದ್ದು. ಎರಡು ಸಾವಿರದ ನಾಲ್ಕರಲ್ಲಿ ಸಿ ಪಿ ಯೋಗೇಶ್ವರ್ ಅವರು ಮತ್ತೆ ಜೆ ಡಿ ಎಸ್ನಿಂದ ಎಂ ಸಿ ಅಶ್ವಥ್ ಅವರು ಸ್ಪರ್ಧೆ ಮಾಡಿರ್ತಾರೆ. ಅವ್ರ ವಿರುದ್ಧ ಗೆಲ್ತಾರೆ. ಅರವತ್ತ ನಾಲ್ಕು ಸಾವಿರದ ನೂರ ಅರವತ್ತೆರಡು ಮತಗಳನ್ನು ಪಡೆದುಕೊಂಡು ಸಿ ಪಿ ಯೋಗೇಶ್ವರ್ ಗೆಲ್ತಾರೆ. ಸೊ ಹಾಗೆ ತೊಂಬತ್ತೊಂಬತ್ತರಲ್ಲಿ ಮತ್ತೆ ಈ ಸಿ ಪಿ ಯೋಗೇಶ್ವರ್ ಅವರು ಗೆಲುವನ್ನು ಸಾಧಿಸ್ತಾರೆ, ಐವತ್ತು ಸಾವಿರದ ಏಳ್ನೂರ ಹದಿನಾರು ಮತಗಳನ್ನು ಪಡೆದುಕೊಂಡು. ಸೊ ಹೀಗೆ ಲೆಕ್ಕಾಚಾರ ನೋಡ್ತಾ ಹೋಗೋದಾದರೆ ಸಿ ಪಿ ಯೋಗೇಶ್ವರ್ ಅವರ ಈ channapattana ವಿಧಾನಸಭಾ ಕ್ಷೇತ್ರ ಚಿ ಸಿ ಪಿ ಯೋಗೇಶ್ವರ್ ಅವರ ಒಂದು ರೀತಿ ಭದ್ರಕೋಟೆ ಅಂತ ಹೇಳ್ಬೋದು. ಇಲ್ಲಿ ಈ ಬಾರಿ ಉಪಚುನಾವಣೆಯಲ್ಲಿ ಭಾಳ ಒಂದು ರೀತಿಯ ಜಿದ್ದಾಜಿದ್ದಿನ ಕಾಳಗನ ಇಲ್ಲೂ ಕೂಡ ಏರ್ ಏರ್ಪಡುತ್ತೆ. ಯಾಕಂದರೆ ಈಗಾಗಲೇ ಸೋಲಿನ ಕಹಿಯೇ, ಸೋಲಿನ ಆ ಒಂದು ಆ ಒಂದು ಏನಂತ ಹೇಳ್ಬೋದು ತೀವ್ರವಾದಂಥ ಮುಖಭಂಗ, ಇದನ್ನು ತಪ್ಪಿಸ್ಕೊಳ್ಳೋದಕ್ಕೆ ಈ ಒಂದು ಮುಜುಗರದಿಂದ ಹೊರಗಡೆ ಬರೋದಕ್ಕೆ ಸಿ ಪಿ ಯೋಗೇಶ್ ಏನು ಡಿ ಕೆ ಬ್ರದರ್ಸ್ ಅವರು ಶತಾಯಗತಾಯ ಈ ಒಂದು ವಿಧಾನಸಭಾ ಕ್ಷೇತ್ರದಲ್ಲಿ ಡಿ ಕೆ ಸುರೇಶ್ ಅವ್ರನ್ನ ಸ್ಪರ್ಧೆ ಮಾಡಿಸಿ ಗೆಲ್ಲಲೇಬೇಕಾದಂಥ ಅನಿವಾರ್ಯ ಸ್ಥಿತಿನಲ್ಲಿ ಇರುವಂಥದ್ದು.
ಹಾಗಾದರೆ bjp ಮತ್ತು jds ಈಗ ಏನು ಮೈತ್ರಿ ಮುಂದುವರೆದಿದೆ, ಕೇಂದ್ರದಲ್ಲೂ ಕೂಡ ಸಚಿವ ಸಚಿವ ಸ್ಥಾನ ಸಿಗುವಂಥ ಎಲ್ಲ ಲಕ್ಷಣಗಳು ಕುಮಾರಸ್ವಾಮಿ ಅವರಿಗೆ ಗೋಚರವಾಗಿದೆ, ಸ್ಪಷ್ಟವಾಗಿದೆ. ಸೊ ಅಷ್ಟು ಸುಲಭವಾಗಿ jds ಮತ್ತು bjp ಬಿಟ್ಬಿಡ್ತಾರೆ ಈ ಕ್ಷೇತ್ರವನ್ನು? ನೋ ವೇ, ಚಾನ್ಸೇ ಇಲ್ಲ. ಅಷ್ಟು ಸುಲಭವಾಗಿ ಬಿಡೋದಕ್ಕೆ ಸಾಧ್ಯ ಇಲ್ಲ. ಇಡೀ ಸರ್ಕಾರ ಬಂದು ಕುತ್ಕೊಂಡ್ರು ಕೂಡ channapattana ವಿಧಾನಸಭಾ ಕ್ಷೇತ್ರದಲ್ಲಿ bjp ಮತ್ತು jds ಇವರಿಬ್ಬ ಎರಡೂ ಪಕ್ಷಗಳು, ಎರಡೂ ಕಾರ್ಯಕರ್ತರುಗಳು ಕೂಡ ಒಮ್ಮತದಿಂದ ಹಾಗೊಮ್ಮೆ ಏನಾದರೂ ಕೆಲಸ ಮಾಡಿದ್ದೇ ಆದಲ್ಲೇ ಮತ್ತೆ ಡಿ ಕೆ ಸುರೇಶ್ ಅವರಿಗೆ ಸೋಲಿನ ರುಚಿಯನ್ನು ತೋರಿಸೋದ್ರಲ್ಲಿ ಯಾವುದೇ ಅನುಮಾನವಿಲ್ಲ. ಬಟ್ ಇಲ್ಲೇನಾದರೂ ಆಗೊಮ್ಮೆ ಕುಮಾರಸ್ವಾಮಿ ಅವರು ಇಲ್ಲ, ಇದು ನಮಗೇ ಬೇಕು ಈ ಕ್ಷೇತ್ರ ಅಂತೇಳಿ ನಿಖಿಲ್ ಕುಮಾರಸ್ವಾಮಿ ಅವ್ರನ್ನೋ ಅಥವಾ ಅನಿತಾ ಕುಮಾರಸ್ವಾಮಿ ಅವ್ರನ್ನೋ ಏನಾದರೂ ಸ್ಪರ್ಧೆಗೆ ಇಳಿಸಿದ್ದೇ ಆದಲ್ಲಿ ಇಲ್ಲೂ ಮತ್ತೆ ಮಂಡ್ಯದಲ್ಲಿ ಆದಂತಹ ಆ ಒಳ ಏಟನ್ನು ಕುಮಾರಸ್ವಾಮಿ ಅವರು ಖಂಡಿತವಾಗಲೂ ಅನುಭವಿಸಬೇಕಾಗುತ್ತೆ ಅನ್ನುವಂತಹ ಅಭಿಪ್ರಾಯಗಳು ಇದೀಗ ಕ್ಷೇತ್ರದಲ್ಲಿ ಕೇಳಿಬರ್ತಾ ಇರುವಂಥದ್ದು. ನಿಮ್ಮ ಅಭಿಪ್ರಾಯ ಅನಿಸಿಕೆಗಳೇನು? channapattana ವಿಧಾನಸಭಾ ಕ್ಷೇತ್ರದಲ್ಲಿ ಯಾರ ಅಭ್ಯರ್ಥಿ ಆಗಬೇಕು, ಯಾರು ಗೆಲ್ತಾರೆ? ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮೂಲಕ ತಿಳಿಸಿ. ಇಂತಹದೇ ಮತ್ತಷ್ಟು ಲೇಟೆಸ್ಟ್ ಅಪ್ಡೇಟ್ ಸುದ್ದಿಗಳಿಗಾಗಿ ನೋಡ್ತಾ ಇರಿ news twelve Kannada.
T V twelve Kannada, ಇದು ಕನ್ನಡಿಗರ ಧ್ವನಿ.